ಇವತ್ತಿಂದ ನಾವೆಲ್ಲ ಮುಂಚೆ ಪುರಾಣ ಕಾಲದಿಂದ ಪುರಾತನ ಕಾಲದಿಂದ ಅದ ನಾಲ್ಕು ತಲಮಾರಗಳಿಂದ ಈ ಅಮ್ಮನವರ ಕರಗ ಮಹೋತ್ಸವ ಜಾತ್ರೆ ಇದೆ ಆವತ್ತಿಂದ ಇವತ್ತರೆಗೂ ಅದೇ ರೀತಿಯಲ್ಲಿ ಆ ತಾಯಿ ಆಶೀರ್ವಾದದಿಂದ ಕರಗಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ ಮೊದಲನೇದಾಗಿ ಆ ತಾಯಿ ಪಾಠಗಳಿಗೆ ನಮಸ್ಕಾರ ಮಾಡ್ತಾ ಆ ತಾಯಿ ಎಲ್ಲರೂ ಆರೋಗ್ಯವಾಗ ಐಶ್ವರ್ಯ ವರ್ಗ ಆಮೇಲೆ ಎಲ್ಲವೂ ರೈತರಿಗೆ ಮಳೆ ಬೆಳೆ ಎಲ್ಲೂ ಆಗಿ ಒಳ್ಳೇದು ಕಾಪಾಡಲಿ ಇದುವರೆಗೂ ಕಾಪಾಡಿದ ಈಗಲೂ ಕಾಪಾಡಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಎಲ್ಲ ವರ್ಭವಾಗಿ ಅದೇ ಇಲ್ಲಿ ಈ ಜನಾಂಗದ ಒಂದು ಜಿಲ್ಲಾಧ್ಯಕ್ಷ ಅಣ್ಣವರು ಹಾಗೆ ನಮ್ಮ ಈ ಭಾಗದ ನಮ್ಮ ನಾಯಕರಾದಂತ ನಮ್ಮ ಆದ್ಯನಾರಾಯಣ್ರು ಅದೇ ರೀತಿ ನಾವು ಗ್ರಾಹಿ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಅಣ್ಣವರು ಮತ್ತು ನಗರಸಭೆ ಅಧ್ಯಕ್ಷನು ಎಸ್ ಅದೇ ನಮ್ಮ ರಾಜೇಂದ್ರ ಗೌಡರು ನನ್ನ ಆತ್ಮೀಯ ಸ್ನೇಹಿತರು ನನಗೆ ಅಡ್ವೈಸ್ ಅಂದ್ರೆ ನಮ್ಮ ಸುಭಾಷ್ ಶೆಟ್ಟಿ ಸುಭಾಷ್ ಶೆಟ್ಟಿ ಅವರು ಅದೇ ರೀತಿ ಎಲ್ಲ ನಮ್ಮ ರಾಮಾಂಜಿ ನಮ್ಮ ಬಂದಿದ್ದಾರೆ ಇನ್ನ ನಮ್ಮ ಸುಪ್ರೀ ಒಳ್ಳ ಮಾತುಗಳನ್ನ ಕೆಲವತ್ತು ವಿಚಾರ ಮಾತಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲೋ ಒಂದು ಒಂದು ತೋಟದಲ್ಲಿ ಕೂತಿದ್ವಿ ಇಬ್ರು ನಾವು ಒಂದ್ ಎರಡು ಮೂರು ವರ್ಷ ಹಿಂದುಗಡೆ ಕುಂದು ಮಾತಾಡಿದಾಗ ಒಳ್ಳೆ ಕೆಲವೊಂದು ವಿಚಾರಗಳು ಮಾತಾಡ್ಬೋದು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಮಾತಾಡಿದ್ದು ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ ಮಾಜಿ ನಮ್ಮ ಅಮರರು ನಮ್ಮ ಅಣ್ಣ ಜೆ ಜೊಮ್ಮಿ ಕೃಷ್ಣ ಇವರು ಎಲ್ಲರೂ ಬಂದಿದ್ದಾರೆ ಇವರೆಲ್ಲರಿಗೂ ಆ ದ್ರೌಪದಿ ತಾಯಿ ಎಲ್ಲರೂ ಇನ್ನ ಎಲ್ಲರೂ ಗೊತ್ತಿರೋರು ಎಲ್ಲ ಎಲ್ಲ ಗೊತ್ತಿರೋರು ಎಲ್ಲ ಪರಿಚಯಿಸಿದ್ರು ಎಲ್ಲ ಜೊತೆಯಲ್ಲಿದ್ದವರೆ ಎಲ್ಲ ಕಷ್ಟ ಸುಖ ಎಲ್ಲವನ್ನು ಹಂಚ್ಕೊಂಡು ಬಂದಿರುವಂತ ಎಲ್ಲರಿಗೂ ಆ ದೇವರು ಉಲ್ಲೇಖ ಮಾಡಲಿ ಅಂತ ನಾನು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮುಖ್ಯವಾಗಿ ಇವತ್ತು ಕರ್ಗ ಅನ್ನೋದು ಒಂದು ವಾರ ಅರ್ಧ ದಿವಸದಿಂದ ನಾವು ಏರ್ಪಡ್ತೀವಿ ಮಾಡ್ತೀವಿ ಒಂದು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಶನ್ ಮಾಡ್ತೀವಿ ಎರಡು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಎಲ್ಲವನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತೀವಿ ಮುಂದೆ ಆದರೆ ಆದ್ರೆ ಈಗ ಕರಗ ಮಹೋತ್ಸವ ಹೇಗೆ ಅಂದ್ರೆ ಅನೇಕ ಜನ ನಮ್ಮ ಬಳ್ಳಗರ ಪಾಲ್ಯದಲ್ಲಿ ಏನು ನಮ್ಮ ಈ ಕರಗ ಮಹೋತ್ಸವ ಸಂಬಂಧಪಟ್ಟಿದೆ ಜನಾಂಗ್ ಇದೀರ ಎಲ್ಲ ರೀತಿಯಾದಂತ ಕೆಲಸಗಳೆಲ್ಲ ನಿಮ್ಗೆ ಇದಿಲ್ಲ ಅಂದ್ರೆ ಮೇಸ್ ಮಾಡ್ತಾರೆ ಪ್ಲಂಬರು ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಪೇಂಟರ್ಸು ಇದ್ದಾರೆ ಎಲ್ಲರೂ ಇದ್ದಾರೆ ಎಲ್ಲ ಕೆಲಸಗಳು ಮಾಡುವಂತವರು ಯುವಕರು ಎಲ್ಲರೂ ಇದ್ದಾರೆ ಆದ್ರೆ ಡೈಲಿ ಎಲ್ಲ ಅವರೊಬ್ರು ಇವರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗ್ತಾ ಇರ್ತಾರೆ ಕೆಲ್ಸಗಳು ಒಬ್ಬರು ನೋಡ್ಕೊಳ್ಳೋದಿಲ್ಲ ನೋಡ್ಕೊಳೋದಿಲ್ಲ ನಾವ್ ಯಾರು ಇದೇನು ಅಂದ್ರೆ ಇವತ್ತು ನಾವು ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಒಬ್ಬರು ನೋಡಿಕೊಂಡು ಕಷ್ಟ ಸುಖಗಳನ್ನು ಮಾತಾಡ್ಬೋದು ಆಮೇಲೆ ನಾವು ಕೊಟ್ಟಿರುವಂತಹ ನಮ್ಮ ಮಕ್ಕಳನ್ನ ಬೇರೆ ಊರಲ್ಲಿ ಕೊಟ್ಟಿದ್ರೆ ಅವರ ಮನೆಗೆ ಕರೆದು ಊಟಕ್ಕೆ ಕರೆದು ಕರೆದು ದೇವರ ಆಶೀರ್ವಾದವನ್ನ ಪಡೆದು ಸಂಬಂಧಿಕರು ರಿಲೇಷನ್ ಎಲ್ಲವನ್ನ ಮಾಡೋದು ಇದು ನಮ್ಮ ವಾಡಿಕೆ ನಮ್ಮ ಪದ್ಧತಿಯ ತಾಯಿಯ ಆಶೀರ್ವಾದ ವರ್ಷ ವರ್ಷ ಹದ್ದು ಹೇಗೆ ಚೆನ್ನಾಗಿ ನಡ್ಕೊಂಡ್ಬರ್ತಾ ಇದೆ ನಾನು ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಈ ಕರಗ ಮಹೋತ್ಸವವನ್ನು ನೋಡ್ತಾ ಇದ್ದೀವಿ ಎರಡ್ ಸಾವಿರದ ಮೂರು ಆ ಟೈಮ್ ಇಂದ ನೋಡ್ಕೊಂಡು ಬರ್ತಾ ಇದ್ದೀವಿ ಆವತ್ತಿಂದ ಇದೇ ರೀತಿಯಲ್ಲಿ ಇದೆ ಚೆನ್ನಾಗಿದೆ ಒಳ್ಳೇದಾಗಿ ನಡೀತಾ ಇದೆ ಮುಂದಕ್ಕೂ ಹಿಂಗೆ ನಡೀಲಿ ನಾನು ಫೈನಲ್ ಆಗಿ ಎಲ್ಲರಿಗೂ ಒಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ದೇವರ ಕಾರ್ಯ ರಥೋತ್ಸವಗಳು ಕರಗ ಇಂತಾದ್ರಲ್ಲಿ ದಯವಿಟ್ಟು ರಾಜಕೀಯವನ್ನ ಬರಿಬೇಡಿ ರಾಜಕೀಯವನ್ನ ದೂರ ಇಡಿ ರಾಜಕೀಯವನ್ನ ದೂರವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾವು ರಾಜಕೀಯವನ್ನ ಇದರಲ್ಲಿ ಬೆಳೆಸ್ಕೊಂಡು ಹೋದ್ರೆ ನಾಳೆ ಮಾಡುವಂತ ಈ ಚಿಕ್ಕ ಮಕ್ಕಳು ಅವರು ಅದೇ ದಾರಿಯನ್ನ ಹಿಡಿದಾರೆ ಅವರನ್ನ ಆ ದಾರಿಯನ್ನ ಹಿಡಿಯೋದಕ್ಕೆ ಅವಕಾಶ ಕೊಡಬೇಡಿ ಅವರು ದೇವರು ಅಂದ್ರೆ ದೇವರ ಕಾರ್ಯಕ್ರಮವಾಗಿರಲಿ ದೇವರ ಕಾರ್ಯಕ್ರಮ ಮಾಡಲಿ ದೇವರು ಅಂದ್ರೆ ಎಲ್ಲರೂ ನಮ್ಮ ಮಕ್ಕಳೇ ಅವ್ರಿಗೆ ಆ ಮಕ್ಕಳ ರೀತಿಯಲ್ಲಿ ನಾವು ಆ ಕೆಲಸ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ అనేక కార్యక్రమలు అభివృద్ధిలో నాలుగు మాడిదిని ಎಲ್ಲವರು ದೇವಸ್ಥಾನ ಕಡೆಯಿಂದ ಅದಕ್ಕೆಲ್ಲ ತುಂಬಾ ಮಾಡಿದ್ದೀನಿ ಕೆಲವೊಂದು ಮಾಡೋಕ್ಕಾಗಿಲ್ಲ ಆಗಿಲ್ಲ ಮಾಡೋಕ್ ಆಗಿಲ್ಲ ಅಂದ್ರೆ ಕಾರಣ ಏನು ಇರೋದಿಲ್ಲ ಆ ದೇವರು ಮಾಡಿಸ್ಕೊಂಡಿರಲ್ಲ ಅಷ್ಟೇ ನಮ್ಮ ಹತ್ರ ಅವ್ರು ಮಾಡಿಸ್ಕೋಬೇಕು ಅಂತಿದ್ದರೆ ನಮ್ಮ ಹತ್ರ ಮಾಡಿಸ್ಕೊಂಡು ನಮ್ಮಲ್ಲಿ ದುಡ್ಡು ಕೊರತೆ ಇಲ್ಲ ಬೇರೆದ ಕೊರತೆ ಇಲ್ಲ ಏನಕ್ಕೂ ಕೊರತೆ ಇಲ್ಲ ಆದ್ರೆ ಆ ದೇವಸ್ಥಾನಕ್ಕೆ ನಾವು ಮಾಡೋಕ್ಕಾಗಿಲ್ಲ ಅಂದ್ರೆ ಅಲ್ಲಿಗೆ ಆ ದೇವರು ನಿಧಾನ ಮಾಡಿದ್ದಾರೆ ಅಂತ ನಾವು ಅನ್ಕೋಬೇಕು ವಿಟಲ್ ವಿಠಾಯ ಸ್ವಾಮಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಇವರ ನಮ್ಮ ಇವರು ಸೀನಣ್ಣು ಶ್ರೀನು ವಾಸು ಇವರೆಲ್ಲ ಬಂದ್ಬಿಟ್ಟು ಅವತ್ತು ತೇರು ಮಾಡಿಸ್ಬೇಕು ಅಂತ ಆವತ್ತು ವಿಟ್ಲಾಯ ಸ್ವಾಮಿ ದೇವಸ್ಥಾನಕ್ಕೆ ತೇರು ಪದಂಗಟ್ಟ ಮರವನ್ನು ಉಯ್ದು ಆ ಅಲ್ಲಿಂದ ಇಲ್ಲಿ ಸ್ವಲ್ಪ ಇತ್ತು ಮರ ಇತ್ತು ಅದ್ರ ಜೊತೆಗೆ ಕುಟುಂಬಗಳ ತೇರುಗೂ ಈ ತೇರುಗೂ ಎರಡಕ್ಕೂ ಮರವನ್ನು ಉಳಿದುಕೊಂಡು ಆವತ್ತು ತೇರನ್ನ ಮಾಡಿ ತೇರನ್ನ ಇನಾಗ್ರೇಷನ್ ಮಾಡಿ ತೇರನ್ನು ನಾವೆಲ್ಲರೂ ಸೇರಿ ಮಾಡಿದ್ವಿ ಅವತ್ತು ಅಂದ್ರೆ ಆ ದೇವರು ಮಾಡಿಸ್ಕೋಬೇಕಾಗಿತ್ತು ನಮ್ಮ ಕೈಯಲ್ಲಿ ಮಾಡಿಸ್ಬೇಕು ಅದು ಆಯ್ತು ಹದಿನೈದು ವರ್ಷ ಆಗೋಯ್ತು ದೇವರು ಮಾಡಿ ಹದಿನೈದು ವರ್ಷ ಆಯ್ತು ಮಾಡಿಸ್ಕೊಳ್ತಾರೆ ದೇವರು ಅದೇ ರೀತಿಯಲ್ಲಿ ಯಾರ್ಯಾರ ಕೈನಲ್ಲಿ ಆ ದೇವರ ಸೇವೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೋ ಆ ದೇವರು ಪ್ರತ್ಯೇಕವಾಗಿ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಆ ಸೇವೆಯನ್ನು ಮಾಡಿಸ್ಕೊಳ್ತಾರೆ ಅದರಿಂದ ತಮ್ಮೆಲ್ಲರನ್ನೂ ಮನವಿ ಮಾಡ್ತೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ ಇನ್ನೂ ವರ್ಷ ವರ್ಷವೂ ಹದ್ವರಿಯಾಗಿ ಮಾಡುವಂತ ಕೆಲಸವನ್ನ ಆಶೀರ್ವಾದವನ್ನು ದೇವರು ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ನಿಮ್ಮೆಲ್ಲರಿಗೊಂದು ನಾನು ನಮಸ್ಕಾರ ಮಾಡ್ತೀನಿ ಆಮೇಲೆ ಎಲ್ಲವೂ ನಾನು ಹೇಳ್ತಾ ಇದ್ದೆ ಎಲ್ಲವೂ ನಾನು ಹೇಳ್ತಾ ಇದ್ದೇನೆ ದೇವಸ್ಥಾನ ಕಾರ್ಯಗಳು ಹೀಗೆ ಏನು ಮಾಡಬೇಕು ಯಾವ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೆ ಆದರೆ ಮನುಷ್ಯರಿಗೆ ನೆಮ್ಮದಿ ಸಿಗೋದು ಒಂಥರ ಸಮಾಧಾನಕ್ಕಂಥ ಒಂದು ಕೆಲಸ ಅಂತೇಳಿದ್ರೆ ದೇವಸ್ಥಾನ ಕಟ್ಟುವಾಗ ಆ ದೇವಸ್ಥಾನ ಸೇವೆ ಮಾಡುವಾಗ ದೇವಸ್ಥಾನ ಕರಗ ಮಾಡುವಾಗ ಆ ದೇವರಿಗೆ ಸೇವೆ ಮಾಡಿ ನಾಲ್ಕು ಜನವನ್ನ ಕರೆದು ಊಟ ಮಾಡಿ ಊಟ ಹಾಕಿ ಊಟ ಮಾಡಿ ಅವ್ರಿಗೆಲ್ಲ ಊಟವನ್ನು ಪ್ರಸಾದ ರೀತಿಯಲ್ಲಿ ನಾವು ಕೊಡ್ತೀವಲ್ಲ ಅದಕ್ಕೆ ಇದು ಸಮಾಧಾನವಾದಂತ ಮನೆಯಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ ಅಂತ ಯಾವ ವರ್ಷ ಹೇಳೋಕ್ಕಾಗೋದಿಲ್ಲ ಯಾರು ಹೇಳಕ್ ಯಾರು ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿಯಾಗಿರ್ತೀವಿ ಅಂತ ಹೇಳ್ತಾರೋ ಅದು ಸುಳ್ಳು ಯಾರು ಹೇಳಕ್ಕಾಗೋದಿಲ್ಲ ಒಂದಿಲ್ಲ ಅವ್ರವ್ರ ಕೆಪಾಸಿಟಿ ಕೊಟ್ಟಿಗೆ ಅವ್ರವ್ರ ತಕ್ಕಟ್ಟಿಗೆ ಏನೋ ಒಂದು ಸಮಸ್ಯೆ ಇರ್ತವೆ ಆ ಸಮಸ್ಯೆಯಲ್ಲಿ ಇಲ್ಲದೆ ಏನೂ ಇರೋದಿಲ್ಲ ಎಲ್ರಿಗೂ ಇರ್ತವೆ ಅದರಿಂದ ಎಲ್ಲರೂ ಅಷ್ಟೇ ಆ ದೇವಿಯ ಆಶೀರ್ವಾದವನ್ನು ಪಡೆದರೆ ಆ ಕಷ್ಟಗಳು ಅದೆಲ್ಲ ಒಂದೊಂದಾಗಿ ಎಲ್ಲವೂ ನಿವಾರಣೆ ಆಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ ಅದರಿಂದ ಇವತ್ತು ಮುಖ್ಯವಾಗಿ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನಾನು ಫಾಲೋ ಮಾಡಿ ರಾಜೇಶ್ ಹಾಗೆ ನಮ್ಮ ನಗರಸಭೆ ಸದಸ್ಯರು ಶಂಕರಣ್ಣ ಅವರು ದಿವಸಕ್ಕೆ ಎರಡು ಸಲ ಮೂರು ಸಲ ಫೋನ್ ಮಾಡ್ ಬರ್ಬೇಕಪ್ಪ ಬರಬೇಕು ಬರಬೇಕು ಬರ್ತೀನಿ ಅಣ್ಣ ಬರ್ತೀನಿ ಅಣ್ಣ ಬರ್ತೀನಿ ಹೇಳ್ತಾ ಇದ್ದೆ ಬಂದಿದ್ದೀವಿ ಎಲ್ಲರಿಗೂ ಶಂಕರಣ್ಣ ನಿಮಗೂ ಒಳ್ಳೇದು ಮಾಡಲಿ ಎಲ್ಲರೂ ಆಶೀರ್ವಾದ ಮಾಡಲಿ ಒಳ್ಳೇದಾಗ್ಲಿ ಮನುಷ್ಯನಿಗೆ ಕಾಯೋದು ತುಂಬಾ ಉತ್ತಮ ಕಾಯೋದು ತುಂಬಾ ಉತ್ತಮ ಅರ್ಜೆಂಟ್ ಕೊಡೋದು ತುಂಬಾ ಟೈಮ್ ಕಾದ್ರೆ ಖಂಡಿತ ಹೋಗ್ಲು ಒಳ್ಳೇದು ಸಿಗುತ್ತೆ ಅರ್ಜೆಂಟ್ ಬಿದ್ರೆ ನೀರಲ್ಲಿರೋ ಬಾಯ್ ತುಂಬ್ತೀವಿ ನೋಡ್ಕೊಂಡು ಹೋದ್ರೆ ನೀರಲ್ಲಿರುವಂತಹ ಬಾಯಿಯಲ್ಲಿ ದುಂಬ್ತೀವಿ ನಮ್ಮೆಲ್ಲರಿಗೂ ಈಜಿ ಬರುತ್ತೆ ಕರೆಕ್ಟ್ ಸುಮ್ಮನೆ